ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವಾಗ ನಾವು ಇಲ್ಲಿ ಗೋಪಾಲನ್ ಮಾಲು, RR ನಗರದಲ್ಲಿರೋದು ಗೋಪಾಲನ್ ಆರ್ಕೇಡ್ ಮಾಲ್ಗೆ ಹೋಗ್ತಾ ಇದ್ದೀವಿ. ಬನ್ನಿ, ಅಲ್ಲಿ ಏನೋ ಇವತ್ತು ವಿಶೇಷ.
ಸ್ಟಾರ್ ಬಜಾರ್ ಬಂದಿದ್ದೀವಿ, RR ನಗರ. ನೋಡಿ, ಆರ್ಕೇಡ್ ಮಾಲ್, ಗೋಪಾಲನ್ ಆರ್ಕೇಡ್ ಮಾಲ್ ಒಳಗಡೆ ಇದೆ. ಗೋಪಾಲನ್ ಆರ್ಕೇಡ್ ಮಾಲ್ ಒಳಗಡೆ ಇದೆ ಸ್ಟಾರ್ ಬಜಾರು. ಅಲ್ಲಿಗೆ ಬಂದಿದ್ದೀವಿ ಎಲ್ರೂ. ಕೃಷ್ಣ, ಅವರಮ್ಮ, ನಾನು. ಮನೆಗೆಲ್ಲ ಸ್ವಲ್ಪ ಐಟಮ್ ತೊಗೊಳ್ಬೇಕಿತ್ತು, ಹಾಗಾಗಿ. ಇಲ್ಲಿ ನೋಡಿ, ಮಕ್ಕಳು ನೋಡಿ, 50 ರೂಪಾಯಿ 100 ರೂಪಾಯಿ ಇರುತ್ತೆ ಇದಕ್ಕೆ ಒಂದು ರೌಂಡ್ಗೆ. ನೋಡಿ, ಏನೋ ಖುಷಿ ಅವಕ್ಕೆ. ನೋಡಿ ನೋಡಿ, ಆ ಮಗು ಮುಖದಲ್ಲಿ ನಗು ನೋಡಿ. ದುಡ್ಡಿರಬೇಕು, ದುಡ್ಡಿದ್ರೆ ಮಾಲು ಗೀಲು ಎಲ್ಲ ಸುತ್ಕೊಂಡು ಏನು ಬೇಕೋ ತಗೊಂಡು ನೋಡ್ಕೊಂಡು ಮಾಡ್ಬೋದು ನೋಡಿ. ಹೇಗಿದೆ ಮಾಲ್ ನೋಡಿ. Taco Bell.
ಹೊರಟಿರೋ ಕರಗೋ ಕರಗೋ ಮುಗಿಲೇ, ಕಿರಣವು ಮುಗಿಲ ಕೇಳಿದೆ, ನಾನು ಜೊತೆಗೆ ಬರಲೇ? ಅಲ್ಲೊಂದಿದೆ ದೋಣಿ ತೇಲಾಡುತ್ತಾ, ಏಕಾಂತವಾಗೀಗ ಮರೆಯಾಗುತ್ತಾ, ನಾನೇ ಕಂಡ ಕನಸೇ ನಿನ್ನ ಹೆಸರ ಇಡಲೇ.
ನೋಡಿ, ಜೀ ಕನ್ನಡದ್ದು ನಮ್ಮ ಬಾಬಿ ಸಾರು. ನಾನು ನಂದಿನಿ ಕನ್ನಡ ವ್ಲಾಗಲ್ಲಿ ಹಾಕಿದ್ದೀನಿ ಇವ್ರ ಚಾನಲ್ದು. ಇವಾಗ ಇವ್ರು ಸಿಕ್ಕಿದ್ದಾರೆ ನೋಡಿ. ಇವಾಗ ಮಾಲಲ್ಲಿ ಇವ್ರ ಕೈಲಿ ಒಂದು ಹಾಡು ಆಡ್ಸೇ ಆಡಿಸ್ತೀನಿ ಇವಾಗ ನಾನು. ಅವ್ರು ಆಡಲ್ಲ ಅಂತಿದ್ದಾರೆ, ನಾನು ಆಡ್ಸೇ ಆಡಿಸ್ತೀನಿ. ಬಾಬಿ ಸರ್ ಆಡಲೇಬೇಕು, ಆಡ್ತಾರಂತೆ ನೋಡಿ, ಆಡಿಸ್ತೀನಿ ಇವಾಗ ಇರಿ. ನೋಡಿ, ಬಾಬಿ ಆಡಲ್ಲ ಅಂದ್ರು ನಾನು ಆಡಲೇಬೇಕು ಅಂತ.
ಜೋಕೆ ನಾನು ಬಳ್ಳಿಯ ಮಿಂಚು, ಕಣ್ಣು ಕತ್ತಿಯ ಅಂಚು, ಬಲೆಗೆ ಬಿದ್ದಾಗ ನೀ ಅರಿವೇ ಸಂಚು. ಜೋಕೆ ನಾನು ಬಳ್ಳಿಯ ಮಿಂಚು, ಕಣ್ಣು ಕತ್ತಿಯ ಅಂಚು, ಬಲೆಗೆ ಬಿದ್ದಾಗ ನೀ ಅರಿವೇ ಸಂಚು. ಸೊಂಟ.